Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಸೂಪರ್ ಆದಂತಹ ವಿಡಿಯೋ, ಇಂಟ್ರೆಸ್ಟಿಂಗ್ ಆದಂತಹ ವಿಡಿಯೋ, ಸ್ಕಿಪ್ ಮಾಡದೆ ಎಲ್ಲರೂ ನೋಡಿ ಬನ್ನಿ. ಆ ಫ್ರೆಂಡ್ಸ್, ನಾನೀಗ ನಮ್ಮ ಮನೆಯ ಹತ್ರ ಇರ್ತಕ್ಕಂತಹ ಜೀವನಹಳ್ಳಿ ಅಂತ ಆರಾಮಾಗಿ ನಡ್ಕೊಂಡೇ ಬಂದ್ಬಿಡ್ಬೋದು. ನಮ್ಮ ಮನೆ ಹತ್ರದಿಂದ ಒಂದು ಅರ್ಧ ಕಿಲೋಮೀಟ್ರ್ ಕೂಡ ಇಲ್ಲ, ಅಷ್ಟು ಹತ್ರನೇ. ತುಂಬ ಹಳೆ ಅಂಗಡಿ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ನನ್ನ ವಾಲೆ ಬಂದು ಮುರಿದೋಗ್ಬಿಟ್ಟಿತ್ತು. ಮುರಿದೋಗ್ಬಿಟ್ಟಿತ್ತು ಅಂದರೆ ಜುಮ್ಕಿ ಬಂದು ಆವಾಗವಾಗ ಸಪ್ರೇಟಾಗಿ ಕಟ್ಟಾಗಿ ಕಟ್ಟಾಗಿ ಬರ್ತಾಯಿತ್ತು. ನಾನು ಎಷ್ಟು ಸರಿ ಅದೇನೋ ಹ್ಯಾಡ್ ಮಾಡಿ ಕೊಕ್ಕಿ ಥರ ಮಾಡಿ ಹಾಕ್ಕೊಳ್ತಾ ಇದ್ದೆ, ಅಡ್ಜಸ್ಟ್ ಮಾಡ್ತಾ ಇದ್ದೆ, ಬಟ್ ಆಗಿಲ್ಲ. ಸರಿ, ಡಿಸೈಡ್ ಮಾಡಿಬಿಟ್ಟು ಹಾಕ್ಬಿಟ್ಟು ಬೇರೆ ತಗೊಳ್ಳೋಣ ಅಂತ ಅಂಗಡಿಗೆ ಬಂದಾಯಿತು. ತುಂಬ ಹಳೆಯ ಅಂಗಡಿ ಫ್ರೆಂಡ್ಸ್ ಇದು. ಎಷ್ಟು ಹಳೆ ಅಂಗಡಿ ಅಂದರೆ ನನಗೆ ಗೊತ್ತಿಲ್ಲ, ತುಂಬ ವರ್ಷದಿಂದ ಇದು ಹಳೆ ಅಂಗಡಿ ಅಂತ ನಮ್ಮ ಮನೆ ಹತ್ರ ಎಲ್ಲ ಹೇಳ್ತಾ ಇರ್ತಾರೆ. ಬಟ್ ನಾನು ಬಂದು ಒಂದು ಫೋರ್ ಇಯರ್ಸ್ ಬ್ಯಾಕ್ ಒಂದು ಹ್ಯಾಂಗಲ್ಸ್ ತಗೊಂಡೆ. ಆ ಹ್ಯಾಂಗಲ್ಸ್ ಬಂದು ಈ ಅಂಗಡಿಯಲ್ಲೇ ಸಿಗುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಯಾಕಂದರೆ ಆ ಡಿಸೈನ್ಸ್, ಆ ಕಲೆಕ್ಷನ್ಸ್ ಇವ್ರ ಅಂಗಡಿಯಲ್ಲೇ ತುಂಬಾ ಜಾಸ್ತಿ ಇರೋದು. ಇವು ಆದರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಅದು ನಾನು ಹಾಕ್ಕೊಂಡು ಹಾಕ್ಕೊಂಡು ಬೋರ್ ಆಗೋಯ್ತು ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ಬಿಟ್ಟು ನಾನು ಮತ್ತೆ ಬೇರೆ ಥರ ಜುಮ್ಕಿ ತಗೊಂಡೆ. ಈಗ ಆ ವಾಲಿ ಸೆಟ್, ಆ ಹ್ಯಾಂಗಲ್ ಸೆಟ್ ಆಗೋ ರೀತಿ ನನಗೆ ಯಾವ ಓಲೆನೂ ಸೆಟ್ ಆಗ್ತಾಯಿಲ್ಲ. ಈ ಜುಮ್ಕಿ ಹಾಕ್ಕೊಂಡ್ರೆ ಮಲ್ಕೊಂಡಾಗೆಲ್ಲ ನಮಗೇನಾಗುತ್ತೆ, ತುಂಬ ಒಂಥರ ಡಿಸ್ಟರ್ಬ್ ಆಗುತ್ತೆ, ಒಂಥರ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರನೇ ನನಗೆ ಹ್ಯಾಂಗಲ್ಸ್ ಟೈಪ್ ಅಂದರೆ ಓಕೆ. ನಾನು ಗೆಸ್ ಮಾಡಿರ್ತಕ್ಕಂತಹ ಹ್ಯಾಂಗಲ್ಸ್ ಇಲ್ಲಿ ಸಿಕ್ಕೇ ಸಿಗುತ್ತೆ, ಸಿಕ್ಕು ಆಯಿತು. ನೀವು ಗೆಸ್ ಮಾಡಿ ನೋಡೋಣ. ಇದೆಲ್ಲ ಫೋರ್ ಗ್ರಾಮ್ಸೇ. ಇವರು ಎತ್ತಿಕ್ತಕ್ಕ ಎತ್ತಿಕ್ತಾ ಇರ್ತಕ್ಕಂಥದ್ದು ಎಲ್ಲನೂ ಫೋರ್ ಗ್ರಾಮ್ಸೇ. ಅಲ್ಲಿರ್ತಕ್ಕಂಥವ್ರು ಒಬ್ರು ಹೇಳಿದ್ರು, ನಮ್ಗೆ ತೋರಿಸಿ ಅಂದರೆ ಕೂಡ ನೀವು ಕಲೆಕ್ಷನ್ಸ್ ತೋರಿಸೋದಿಲ್ಲ, ಆದರೆ ಇವ್ರಿಗೆ ಬಂದಿದ್ದ ತಕ್ಷಣ ಮಾತ್ರ ನೀವು ಇಷ್ಟೊಂದು ಕಲೆಕ್ಷನ್ಸ್ ತೋರಿಸ್ತೀರಲ್ವ ಅಂದ್ಬಿಟ್ಟು ಅವ್ರಿಗೆ ಹೇಳ್ತಾಯಿದ್ರು. ಬಟ್ ನಾನು ಜಾಸ್ತಿ ಈ ಅಂಗಡಿಗೆ ಹೋಗಲ್ಲ, ನಾನು ಹೋಗಲಿ, ನಾನು ಈ ಅಂಗಡಿಗೆ ಬರಲಿ ಅಂತಲೇ ಅವರು ಬೇಕು ಅಂತ ಎಲ್ಲನೂ ತೆಗೆದು ತೋರಿಸ್ತಾ ಇದ್ದರು. ಯಾಕಂದರೆ ನಾನು ಜಾಸ್ತಿ ಈ ಅಂಗಡಿಗೆ ಹೋಗೋದಿಲ್ಲ ಅಂತ ಅವ್ರಿಗೆ ಬೇಜಾರು. ಅವ್ರು ಹೇಳ್ತಾರೆ, ವರ್ಷಕ್ಕೆ ಆರು ತಿಂಗಳಿಗೆ ಒಂದು ಸರಿ ನೀವು ಬರ್ತೀರಾ, ತುಂಬ ರೇರಾಗಿ ಬರ್ತೀರಾ, ಇಲ್ಲ ಟೂ ಇಯರ್ಸ್ ಬಿಟ್ಟು ಬರ್ತೀರಾ ಅಂತಾರೆ. ನಾನು ಈ ಅಂಗಡಿಗೆ ಜಾಸ್ತಿ ಬರಲ್ಲ ಅಂತ ಅವ್ರಿಗೆ ಬೇಜಾರು. ಅದಕ್ಕೋಸ್ಕರನೇ ಎಲ್ಲ ತೆಗೆದು ತೆಗೆದು ಹಾಕ್ತಾ ಇದ್ದಾರೆ. ನೋಡಿ ಮೇಡಮ್, ನಮ್ಮ ಹತ್ರ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ. ಇದು ನೋಡಿ ಫೋರ್ ಗ್ರಾಮ್ಸು. ಇದು ನನ್ನ ಫ್ರೆಂಡ್ ಹಿಡಿದು ತೋರಿಸ್ತಾ ಇದ್ದಾಳೆ. ಬಟ್ ಫ್ರೆಂಡ್ಸ್, ಅಮೇಝಿಂಗ್, ಪರವಾಗಿಲ್ಲ. ನೋಡೋಕ್ಕೆ ಲೈಟ್ ವೆಯ್ಟ್ ಆಗಿದ್ದರೆ ಕೂಡ ಫೋರ್ ಗ್ರಾಮ್ಸ್, ಬಟ್ ದೊಡ್ಡದಾಗಿ ಕಾಣಿಸುತ್ತೆ, ಚೆನ್ನಾಗೂ ಇದೆ.
ಯಾವ್ದು ತಗೊಳ್ಳೋದು ಯಾವ್ದು ಬಿಡಬೇಕು ಅಂತ ಕನ್ಫ್ಯೂಷನ್ಸ್. ಬಟ್ ಈ ಅಂಗಡಿಗೆ ತುಂಬ ಜನ ಬರ್ತಾರೆ. ಇದು ಅಷ್ಟೇ ಹಳೆ ಅಂಗಡಿ ಆದರೆ ಕೂಡ ಜನ ತುಂಬ ಬರ್ತಾರೆ. ನನಗೆ ಈ ಡಿಸೈನ್ಸ್ ನನ್ನ ಫ್ರೆಂಡ್ಸ್ ತೋರಿಸಿದ್ಲು, ಬಟ್ ನನಗೆ ಅದು ಇಷ್ಟ ಆಗಿಲ್ಲ. ಬಟ್ ನಾನು ಮನಸ್ಸಲ್ಲಿ ಡಿಸೈಡ್ ಮಾಡಿರ್ತಕ್ಕಂತಹ ಡಿಸೈನ್ ಈ ಅಂಗಡಿಯಲ್ಲಿ ಇದೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಅದು ನನ್ನ ಕಣ್ಣಿಗೆ ಬಿದ್ದುಬಿಡ್ತು. ಅದು ಯಾವುದು ಅಂತ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋ ನೋಡಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸ್ಕಿಪ್ ಮಾಡ್ದಿರ ನೋಡಿ. ಎಲ್ಲ ಫೋರ್ ಗ್ರಾಮ್ಸೆ ಫ್ರೆಂಡ್ಸ್. ನನ್ನ ಫ್ರೆಂಡ್ಗೆ ಇದು ತಗೋ ಇದು ತಗೋ ಇದು ತಗೋ ಅಂತ ತೋರಿಸ್ತಾನೆ ಇದ್ಲು. ಬಟ್ ನಾನು ಬಂದು ನೋಡ್ತಾ ಇದ್ದೀನಿ. ಇನ್ನೂ ಕಲೆಕ್ಷನ್ಸ್ ಇದ್ದಾವೆ ಫೋರ್ ಗ್ರಾಮ್ಸು. ಇದೆಲ್ಲ ಫೋರ್ ಗ್ರಾಮ್ಸ್ ಅಂದರೆ ನಿಮಗೆ ನಂಬೋಕ್ಕೆ ಆಗೋದಿಲ್ಲ ಅಲ್ವಾ? ಬಟ್ ತುಂಬ ಚೆನ್ನಾಗಿದ್ದಾವೆ. ಎಲ್ಲ ನೈನ್ ಒನ್ ಸಿಕ್ಸೇ, ಆದರೆ ಬೆಲೆಗಳು ಕೂಡ ಅದೇ ಥರ ಚೆನ್ನಾಗಿ ಇದ್ದಾವೆ. ಯಾವ ಥರ ಹೇಳೋದು ಅಂದರೆ ಹೇಳೋಕ್ಕೆ ಬೇಜಾರು ಫ್ರೆಂಡ್ಸ್, ನನಗೆ ಅಷ್ಟು ಬೆಲೆ ಆಗೋಯ್ತು. ಒಂದು ಸಾವಿರ ಒಂದು ಲಕ್ಷ ಈಗ ಎಂಟು ಗ್ರಾಮ್ ಒಡವೆ ಒಂದು ಲಕ್ಷ ಆಗೋಯ್ತು. ಬಟ್ ಇವ್ರಿಗೆ ಇವರು ಒಳಗಡೆ ಇಟ್ಟಿರ್ತಾರೆ, ನಾವು ಬೇಕು ಅಂದವಾಗ ನಮಗೆ ತಗೊಂಡು ತೆಗೆದು ತೋರಿಸ್ತಾರೆ. ನಾವು ಯಾವ್ದು ಬೇಕಾದರೂ ನಾವು ಸೆಲೆಕ್ಷನ್ ಮಾಡ್ಕೋಬೋದು. ಚೆನ್ನಾಗಿರು ಇರ್ತದೆ, ಒಂಥರ ಚೆನ್ನಾಗಿದೆ, ಒಂಥರ ತಾಳ್ಮೆಯಿಂದ ತೋರಿಸ್ತಾರೆ. ಇದೇ ಬಂದು ಅವರ ಅಂಗಡಿ. ಚಿಕ್ಕ ಅಂಗಡಿ ಆದರೆ ಕೂಡ ಕಲೆಕ್ಷನ್ಸ್ ಎಲ್ಲ ಸೂಪರಾಗಿರುತ್ತೆ. ಬೆಲೆಗಳು ಕೂಡ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರೆ, ಪರವಾಗಿಲ್ಲ. ನನಗಿಷ್ಟ ಆಯಿತು ನೋಡಿ. ನಾನು ಅಂಗಡಿ ತೋರಿಸ್ಬೇಕು ಅಂತಲೇ ಈಚೆ ಹೋದೆ. ಆದರೆ ನಮ್ಮನ್ನು ವಾಪಸ್ ಕಳಿಸೋದಿಲ್ಲ. ನಮಗೆ ಮನ್ಸಿಗೆ ಸಮಾಧಾನ ಆಗೋ ರೀತಿಯಲ್ಲಿ ಅಡ್ಜಸ್ಟ್ ಮಾಡಿ ಬೆಲೆಗಳನ್ನ ನಮಗೆ ನಾವು ಇಷ್ಟೊಂದು ಬೆಲೆನ ಅಂದರೆ ಅದನ್ನು ನಮಗೆ ಅರ್ಥ ಮಾಡಿಸ್ತಾರೆ. ಅರ್ಥ ಮಾಡಿಸ್ಬಿಟ್ಟು ನಾವು ಕಾಂಪ್ರಮೈಸ್ ನಾವೇ ಆಗಿಬಿಡ್ಬೇಕು. ಆ ಥರ ಅರ್ಥ ಮಾಡಿಸಿ ನಮಗೆ ಒಡವೆಗಳು ಕೊಡ್ತಾರೆ. Nine one nine one six ಒಡವೆಗಳೇ ಇವ್ರ ಹತ್ರ ಎಲ್ಲ ಜಾಸ್ತಿ ಇರೋದು. ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟೊಂದಿದೆ ಫೋರ್ ಗ್ರಾಮ್ಸಲ್ಲಿ. ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ನನ್ನ ಫ್ರೆಂಡಿಗೆ ಕನ್ಫ್ಯೂಷನ್. ಬಟ್ ನಾನು ಡಿಸೈಡ್ ಆಗಿಬಿಟ್ಟಿದ್ದೀನಿ ಒಂದೇ ಒಂದು ಆ್ಯಂಗಲ್ಸ್ಗೆ. ಅದು ಯಾವ ಯಾವ ಆ್ಯಂಗಲ್ಸು ಅಂತ ನನ್ನ ಫ್ರೆಂಡಿಗೆ ಗೊತ್ತಾಗ್ತಾ ಇಲ್ಲ. ಬಟ್ ನಾನು ಸೆಲೆಕ್ಷನ್ ಮಾಡಿ ಇಟ್ಬಿಟ್ಟಿದ್ದೀನಿ. ಅದು ಫೋರ್ ಇಯರ್ಸ್ ಬ್ಯಾಕ್ ನಾನು ಹಾಕ್ಕೊಂಡಿರ್ತಕ್ಕಂಥ ಹ್ಯಾಂಗಲ್ಸು ಇದೇ ಅಂಗಡಿಯಲ್ಲಿ ನನಗೆ ಸಿಕ್ತು. ಮತ್ತೆ ನನಗೆ ಅದೊಂದು ಖುಷಿ ಆಯಿತು. ಈ ಥರ ಹ್ಯಾಂಗಲ್ಸ್ ನನಗೆ ಬಂದು ಬಾಳಿಕೆ ಬರೋದು ಅದೇ ಆ್ಯಂಗಲ್ಸು. ನನ್ನ ಕಿವಿಗೂ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನೋಡಿ ಇವರು ಮತ್ತೆ ತೊಗೊಂಬರ್ತಾ ಇದ್ದಾರೆ. ಯಾಕಂದರೆ ಅವರಿಗೆ ನಾನು ಅವ್ರ ಅಂಗಡಿಗೆ ಹೋಗಬೇಕು ಅಂತ. ಮತ್ತೆ ಕಲೆಕ್ಷನ್ಸ್ ಬಂದು ಬೇರೆ ಥರ ಕಲೆಕ್ಷನ್ಸ್ಗಳು ತೋರಿಸ್ತಾ ಇದ್ದಾರೆ. ಜುಮ್ಕಿ ಟೈಪಲ್ಲೆಲ್ಲ ಇದೆ.
ಇವ್ರ ಅಂಗಡಿಗೆ ಬಂದುಬಿಟ್ರೆ ಹೋಗೋಕ್ಕೆ ಆಗೋದಿಲ್ಲ ಫ್ರೆಂಡ್ಸ್, ಅಷ್ಟು ಲೇಟ್ ಆಗಿಬಿಡುತ್ತೆ. ಎಲ್ಲ ನೋಡಿ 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 ನಾವೆಲ್ಲ ಕೆಲಸ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೇ ಇವ್ರ ಅಂಗಡಿಗೆ ಹೋಗಬೇಕು. ಇಲ್ಲ ಹೋದರೆ ಬೇಗ ಮಾರ್ನಿಂಗೇ ಹೋಗ್ಬಿಡ್ಬೇಕು, ಇಲ್ಲಾಂದರೆ ಅಂಗಡಿ ಮುಚ್ತಾರೆ ನೋಡಿ. ಅಂಗಡಿ ಮುಚ್ಚೋಕ್ಕೆ ಒಂದು ಕಾಲು ಗಂಟೆ ಐತೆ ಅನ್ನೋವಾಗ ಹೋಗಬೇಕು, ಇಲ್ಲ ಅಂದರೆ ತುಂಬ ಕಷ್ಟ. ಮಧ್ಯಾಹ್ನ ಟೈಮಲ್ಲಿ ಹೋದ್ರಿ ಅಂದರೆ ನಿಜವಾಗ್ಲೂ ಆಗೋದಿಲ್ಲ, ಅಷ್ಟು ರಶ್ ಇರುತ್ತೆ. ಫೇಮಸ್ ಅಂಗಡಿ ಅಂತಲೇ ಹೇಳ್ಬೋದು. ಲಾಸ್ಟಿಗೆ ನೋಡಿ ನನ್ನ ಡಿಸೈನ್ ಇದೆ. ಈ ಡಿಸೈನ್ ಬಂದು ನಾನು ಇಷ್ಟಪಟ್ಟಿದ್ದು. ಇದು ಬಂದು ಫೋರ್ ಇಯರ್ಸ್ ಬ್ಯಾಕ್ ಬಂದು ನಾನು ಯೂಸ್ ಮಾ ಇದೇ ಥರದ್ದೇ ಯೂಸ್ ಮಾಡ್ತಾಯಿದ್ದೆ, ಬಟ್ ಅದೇ ಥರದ್ದೇ ನನಗೆ ಸಿಕ್ತು. ಯಾವ ಥರ ಇದೆ ಹ್ಯಾಂಗಲ್ಸ್ ಅಂತ ಹೇಳಿ, ನನಗಿಷ್ಟ ಆದಂಥ ಹ್ಯಾಂಗಲ್ಸು. ಇಲ್ಲೆಲ್ಲ ನೋಡ್ತಾ ಇದ್ದಾರೆ ಇವರೆಲ್ಲ, ನಮ್ಮ ನನಗೆ ಗೊತ್ತಿರ್ತಕ್ಕಂಥವ್ರೆ. ನನ್ನ ಫ್ರೆಂಡ್ ಮತ್ತೆ ಹೋಗಿ ಅಂಗಡಿ ಹಿಡಿದ್ಲು, ಎಲ್ಲ ನೋಡ್ಕೊಳ್ಳಿ ಬರಲಿ ಅಂತ. ನೆಕ್ಸ್ಟ್ ಬಂದು ಮನೆಗೆ ತಗೊಂಬಂದಾಯಿತು. ತುಂಬ ಚೆನ್ನಾಗಿದೆ. ನೈನ್ ಒನ್ ಸಿಕ್ಸೇ ನನಗಿಷ್ಟ ಆದಂತಹ ಹ್ಯಾಂಗಲ್ಸು. ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ ಇದೆ, ಇದೇ ನನ್ನ ಫೇವ್ರೆಟ್ ಡಿಸೈನ್ ಆ್ಯಂಗಲ್ಸ್. ಇದೇ ಥರದ್ದೇ ಫೋರ್ ಇಯರ್ಸ್ ಬ್ಯಾಕ್ ನಾನು ಯೂಸ್ ಮಾಡ್ತಾ ಇದ್ದಿದ್ದು. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video, bye.